ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀರಾಮಚಂದ್ರನು ಅಯೋಧ್ಯೆಗೆ ಹಿಂತಿರುಗಿ ಬರುತ್ತಿರುವನು. ಶ್ರೀರಾಮ ಪಟ್ಟಾಭಿಷೇಕಕ್ಕೆ ಎಲ್ಲ ಸಿದ್ಧತೆಗಳು ನಡೆದಿವೆ. ಹದಿನಾಲ್ಕು ವರ್ಷಗಳು ಕಳೆದ ನಂತರವೂ ಭರತನಿಗೆ ಶ್ರೀರಾಮನಿಗೆ ಶ್ರೀರಾಮನು ಬಂದೊಡನೆ ಆತನಿಗೆ ತ ಈ ರಾಜ್ಯವನ್ನು ಸಮರ್ಪಿಸಬೇಕೆಂಬ ಭಾವ ಇನ್ನೂ ಅಷ್ಟೇ ಉಜ್ವಲವಾಗಿದೆ. ಅಧಿಕಾರ, ಅಂತಸ್ತು ಇದಾವುದು ಭರತನ ತಲೆಯನ್ನು ಕೆಡಿಸಿಲ್ಲ. ಅದರಂತೆಯೇ ಅಯೋಧ್ಯ ನಿವಾಸಿಗಳು ಕೂಡ ಹದಿನಾಲ್ಕು ವರ್ಷಗಳು ಕಳೆದ ನಂತರವೂ ಕೂಡ ಶ್ರೀರಾಮನ ಬರುವಿಕೆಗಾಗಿ ಅಷ್ಟೇ ಕಾತರದಿಂದ ಕಾದಿದ್ದಾರೆ. ಶ್ರೀರಾಮನು ಹಿಂತಿರುಗಿ ಬರುತ್ತಿರುವ ಸುದ್ದಿ ಅಯೋಧ್ಯೆಯಲ್ಲಿ ಹರಡಿತು. ಪ್ರಜೆಗಳಿಗೆಲ್ಲ ಆನಂದವೋ ಆನಂದ. ಎಲ್ಲರೂ ತಮ್ಮ ತಮ್ಮ ಮನೆಗಳನ್ನು, ಬೀದಿ ಬಾಗಿಲುಗಳನ್ನು ಅಲಂಕರಿಸಿದರು. ಎತ್ತ ನೋಡಿದರೂ ಹಬ್ಬದ ಸಂಭ್ರಮ. ಊರಿನ ಎಲ್ಲ ಬೀದಿಗಳಲ್ಲೂ ಹೂವಿನ ಕಮಾನುಗಳನ್ನು ಕಟ್ಟಿದರು, ರಂಗೋಲಿಗಳನ್ನಿಟ್ಟರು, ಧ್ವಜಗಳನ್ನು ಹಾರಿಸಿದರು. ಶ್ರೀರಾಮ, ಸೀತೆ, ಲಕ್ಷ್ಮಣರ ಮಹಿಮೆಗಳನ್ನು ಹೊಗಳಿ ಹಾಡು ಕಟ್ಟಿದರು. ಸುಶ್ರಾವ್ಯವಾಗಿ ಗಾನ ಮಾಡಲಾರಂಭಿಸಿದರು. ಊರ ಬಾಗಿಲ ಬಳಿ ಪುಷ್ಪಕ ವಿಮಾನವನ್ನು ಎದುರು ನೋಡುತ್ತಾ ನಿಂತರು. ಹದಿನಾಲ್ಕು ವರ್ಷಗಳ ಹಿಂದೆ ಶ್ರೀರಾಮಚಂದ್ರ, ಲಕ್ಷ್ಮಣ, ಸೀತೆ ಇವರುಗಳು ವನವಾಸಕ್ಕೆ ಹೊರಟಾಗ ಅದಕ್ಕೆ ಮುನ್ನ ಶ್ರೀರಾಮನ ಯುವರಾಜ ಪಟ್ಟಾಭಿಷೇಕವಾಗುವುದೆಂದು ಆ ಜನರೆಲ್ಲರೂ ಎಷ್ಟು ಸಂಭ್ರಮವನ್ನು ಪಟ್ಟಿದ್ದರು. ತದನಂತರ ರಾಮನು ಕಾಡಿಗೆ ಹೋದಾಗ ಅದೆಷ್ಟು ದುಃಖಪಟ್ಟಿದ್ದರು. ಈಗಲೂ ಅವರ ಸಂಭ್ರಮ ಆಶ್ಚರ್ಯಗಳು ಅಷ್ಟೇ ಉಜ್ವಲವಾಗಿದ್ದವು. ಭರದ್ವಾಜ ಮುನಿಗಳ ಆಶ್ರಮದಿಂದ ಪುಷ್ಪಕ ವಿಮಾನ ಬಂತು. ಪ್ರಜೆಗಳು ಜಯಘೋಷ ಹಾಕಿದರು. ಪುಷ್ಪಕ ವಿಮಾನದಿಂದ ಶ್ರೀರಾಮ, ಸೀತೆ, ಲಕ್ಷ್ಮಣರು ಇತರರು ಕೆಳಗಿಳಿದರು. ಸಮಸ್ತ ಜನರು ಮತ್ತೊಮ್ಮೆ ಜಯಕಾರ ಮಾಡಿದರು. ಶ್ರೀರಾಮನಿಗೆ ಜಯವಾಗಲಿ ಎಂಬ ಘೋಷವು ನಭೋಮಂಡಲವನ್ನು ಮುಟ್ಟಿತು. ಭರತನು ಓಡಿಬಂದು ಶ್ರೀರಾಮನ ಪಾದದ ಮೇಲೆ ತನ್ನ ಹಣೆಯಿಟ್ಟನು. ಅವನ ಕಣ್ಣುಗಳಲ್ಲಿ ಆನಂದ ಬಾಷ್ಪವು ಧಾರೆ ಧಾರೆಯಾಗಿ ಹರಿಯಿತು. ಶ್ರೀರಾಮನು ತಮ್ಮನನ್ನು ಆದರದಿಂದ ಅಪ್ಪಿಕೊಂಡು ಅವನ ಮೈದಡವಿದನು. ತಾಯಂದಿರಾದ ಕೌಸಲ್ಯೆ, ಸುಮಿತ್ರೆ, ಕೈಕೇಯಿಯರಿಗೆ, ಗುರುಗಳಾದ ವಸಿಷ್ಠರಿಗೆ ನಮಸ್ಕಾರ ಮಾಡಿದನು. ತನಗೆ ನಮಸ್ಕರಿಸಿದ ಶತ್ರುಘ್ನನನ್ನು ಅಪ್ಪಿಕೊಂಡನು. ಅಯೋಧ್ಯೆಯ ಜನರ ಆನಂದವನ್ನು ವರ್ಣಿಸಲೇ ಅಸಾಧ್ಯ. ದೊಡ್ಡ ಮೆರವಣಿಗೆಯಲ್ಲಿ ಎಲ್ಲರೂ ಅಯೋಧ್ಯೆಯನ್ನು ಪ್ರವೇಶಿಸಿದರು. ಶ್ರೀರಾಮನು ಸುಗ್ರೀವಾದಿ ಕಪಿವೀರರ ಸಾಹಸವನ್ನು ಕುರಿತು ಭರತನಿಗೆ ತಿಳಿಸಿದನು. ವಿಭೀಷಣನಿಂದ ತನಗೆ ಒದಗಿದ ಸಹಾಯವನ್ನು ಬಣ್ಣಿಸಿದನು. ಆಗ ಭರತನು ಹೇಳುತ್ತಾನೆ, ಅಣ್ಣ, ನೀನು ಹಿಂದೆ ಆಜ್ಞಾಪಿಸಿದಂತೆ ನಾನು ಹದಿನಾಲ್ಕು ವರ್ಷಗಳ ಕಾಲ ನಿನ್ನ ಪರವಾಗಿ ರಾಜ್ಯವನ್ನು ನೋಡಿಕೊಂಡಿದ್ದೇನೆ. ಈಗ ನೀನು ಅಯೋಧ್ಯೆಗೆ ಹಿಂದಿರುಗಿದ್ದೀಯೆ. ದಯವಿಟ್ಟು ನಿನ್ನ ರಾಜ್ಯವನ್ನು ಒಪ್ಪಿಸಿಕೊ. ಇದು ನಿನ್ನದೇ ರಾಜ್ಯ. ನೀನೇ ಇದನ್ನು ಆಳಬೇಕೆಂದು ನಮ್ಮೆಲ್ಲರ ಇಚ್ಛೆ, ಪ್ರಜೆಗಳ ಅಭಿಲಾಷೆ ಎಂದನು. ಪ್ರಜೆಗಳೆಲ್ಲರೂ ಉಘೇ ಎಂದು ಕೂಗಿ ತಮ್ಮ ಸಮ್ಮತಿಯನ್ನು ವ್ಯಕ್ತಪಡಿಸಿದರು. ಶ್ರೀರಾಮನು ಶುಭ ಮುಹೂರ್ತದಲ್ಲಿ ಅಯೋಧ್ಯೆಯ ಸಿಂಹಾಸನವನ್ನೇರಿದನು. ಗುರು ಹಿರಿಯರಾದ ವಸಿಷ್ಠ, ಸುಮಂತ ಮೊದಲಾದವರ ಮಾರ್ಗದರ್ಶನದಿಂದಲೂ ಸೋದರರಾದ ಲಕ್ಷ್ಮಣ, ಭರತ, ಶತ್ರುಘ್ನರ ಸಹಾಯದಿಂದಲೂ ರಾಜ್ಯವನ್ನು ಪರಿಪಾಲಿಸಿದನು. ಹನುಮಂತನು ಶ್ರೀರಾಮನ ಭಂಟನಾಗಿ ಅಯೋಧ್ಯೆಯಲ್ಲಿಯೇ ಉಳಿದುಕೊಂಡನು. ಶ್ರೀರಾಮನು ಅತ್ಯಂತ ಧರ್ಮದಿಂದ ರಾಜ್ಯವನ್ನು ಪರಿಪಾಲಿಸಿದನು. ಪೌಂಡರೀಕ, ಅಶ್ವಮೇಧ, ವಾಜಪೇಯ ಮೊದಲಾದ ಯಾಗಗಳನ್ನು ನಡೆಸಿ ಧರ್ಮವು ವೃದ್ಧಿಯಾಗುವಂತೆ ಮಾಡಿದನು. ಶ್ರೀರಾಮಚಂದ್ರನ ರಾಜ್ಯಭಾರದಲ್ಲಿ ಜನರು ಧರ್ಮಾತ್ಮರಾಗಿದ್ದರು, ನೀತಿವಂತರಾಗಿದ್ದರು. ರೋಗ ರುಜಿನಗಳನ್ನು ಆ ಜನ ಕಂಡರಿಯದವರಾಗಿದ್ದರು. ಎಲ್ಲರೂ ದೀರ್ಘಾಯಸ್ಸನ್ನು ಹೊಂದಿದ್ದರು. ಒಬ್ಬರನ್ನೊಬ್ಬರು ಪ್ರೀತಿಸುತ್ತಿದ್ದರು. ಪರಸ್ಪರ ಸಮಾನ ಭಾವನೆಯಿಂದ ನಡೆದುಕೊಳ್ಳುತ್ತಿದ್ದರು. ಶ್ರೀರಾಮನು ಪ್ರಜೆಗಳ ಯೋಗಕ್ಷೇಮದ ಬಗ್ಗೆ ಬಹಳ ಮುತುವರ್ಜಿ ವಹಿಸಿದ್ದನು. ರಾಜ್ಯದ ಆದಾಯ ವೆಚ್ಚಗಳ ಬಗ್ಗೆ ಎಚ್ಚರಿಕೆಯಿಂದ ಇದ್ದನು. ಆ ರಾಜ್ಯದಲ್ಲಿ ಎಲ್ಲಿಯೂ ಗೊಂದಲವಿಲ್ಲ, ಕಳ್ಳ ಕಾಕರ ಭಯವಿಲ್ಲ, ಮೋಸ, ದರೋಡೆ, ಕೊಲೆ, ಸುಲಿಗೆಗಳ ಹೆಸರೇ ಇಲ್ಲ. ಎಲ್ಲರಿಗೂ ಬೇಕಾದುದೆಲ್ಲವೂ ಇತ್ತು. ಯಾರಿಗೂ ದುರಾಸೆ ಇರಲಿಲ್ಲ. ಪರರ ಒಡವೆ ವಸ್ತ್ರಗಳಿಗೆ ಯಾರೂ ಆಸೆ ಪಡುತ್ತಿರಲಿಲ್ಲ. ವಿವಿಧ ಮತಗಳ ಜನರು ಸೌಹಾರ್ದದಿಂದ ಇದ್ದರು. ಎಲ್ಲರೂ ತಮ್ಮ ತಮ್ಮ ಕರ್ತವ್ಯದಲ್ಲಿ ನಿರತರಾಗಿದ್ದರು. ಪ್ರಜೆಗಳಿಗೆ ಶ್ರೀರಾಮನನ್ನು ಕಂಡರೆ ಅಪಾರ ಮೆಚ್ಚುಗೆ. ಅವರ ಬಾಯಲ್ಲಿ ಸದಾ ಶ್ರೀರಾಮನಾಮ ಸ್ಮರಣೆ. ಆ ಹೆಸರಿನಲ್ಲಿದ್ದ ಮಹಿಮೆ ಅವರಿಗೆ ಗೊತ್ತು. ಅವರೆಲ್ಲ ಶ್ರೀರಾಮನ ನಾಮವನ್ನು ಸ್ಮರಿಸಿ ಪಾವನರಾದರು. ಶ್ರೀರಾಮನ ರಾಜ್ಯದಲ್ಲಿ ಕ್ರೂರ ಪ್ರಾಣಿಗಳ ಭಯವೇ ಇರಲಿಲ್ಲ. ರಾಷ್ಟ್ರದಲ್ಲಿ ಎಲ್ಲ ವೃಕ್ಷಗಳು ವಿಶಾಲವಾಗಿ ಬೆಳೆದಿದ್ದವು. ಋತುಮಾನಕ್ಕೆ ಸರಿಯಾಗಿ ಮಳೆ ಬೆಳೆಗಳು ಆಗುತ್ತಿದ್ದವು. ಆಹಾರ ಧಾನ್ಯಗಳು ಸಮೃದ್ಧಿಯಾಗುವಷ್ಟು ಇದ್ದವು. ಗಿಡಗಳು ಹೂವು ಹಣ್ಣುಗಳಿಂದ ತುಂಬಿದ್ದವು. ಶ್ರೀರಾಮನು ರಾಜ್ಯವನ್ನು ಸುಖ ಸಂತೋಷಗಳ ಬೀಡನ್ನಾಗಿ ಮಾಡಿದನು. ಅಯೋಧ್ಯೆ ಭೂ ಸ್ವರ್ಗವೆನಿಸಿಕೊಂಡಿತು. ಸೀತಾ, ಲಕ್ಷ್ಮಣ, ಭರತ, ಶತ್ರುಘ್ನ, ಹನುಮಂತರೊಡನೆ ಕೂಡಿರುವ ಮಹಾಮಹಿಮನಾದ ಶ್ರೀರಾಮಚಂದ್ರನಿಗೆ ಜಯವಾಗಲಿ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಇಂದಿಗೂ ಕೂಡ ನಾವು ಈ ಘೋಷವಾಕ್ಯವನ್ನು ಹಾಗೂ ಶ್ರೀರಾಮ ತಾರಕ ಮಂತ್ರವನ್ನು ಪದೇ ಪದೇ ಜಪಿಸುತ್ತೇವೆ. ನೆನಪಿರಲಿ, ಇಲ್ಲಿ ಶ್ರೀರಾಮನಿಗೆ ಜಯವಾಗಲಿ ಎಂದರೆ ಶ್ರೀರಾಮನು ಯಾರೋ ರಾಕ್ಷಸರ ಮೇಲೆ ಯುದ್ಧ ಮಾಡುತ್ತಿದ್ದಾನೆ, ಆತನಿಗೆ ಜಯವಾಗಲಿ ಎಂದಲ್ಲ.
ನಮ್ಮ ಬದುಕಿನಲ್ಲಿ ಪ್ರತಿನಿತ್ಯವೂ ಅದೆಷ್ಟೋ ಸಂಗತಿಗಳು ನಡೆಯುತ್ತಲೇ ಇರುತ್ತವೆ. ಆ ಎಲ್ಲ ಸಂಗತಿಗಳು ನಡೆಯುತ್ತಿರುವಾಗಲೂ ನಮಗೆ ನಮ್ಮದೇ ಆದ ಒಂದು ಆಶಯವಿರುತ್ತದೆ. ಭಗವಂತನು ನಮ್ಮ ಆಶಯಗಳನ್ನೆಲ್ಲ ಎಂದಾದರೂ ಈಡೇರಿಸಿದ್ದೇ ಆದರೆ ನಮ್ಮ ಜೀವನದಲ್ಲಿ ನಾವು ತಲೆ ಕೆಟ್ಟು ಹುಚ್ಚರಾಗಿ ಬಿಡುತ್ತೇವೆ. ನಮ್ಮ ಆಶಯಗಳು ನಮ್ಮ ಮನಸ್ಸಿನಂತೆ ಹುಚ್ಚು ಹುಚ್ಚಾಗಿ ಇರುತ್ತವೆ. ಭಗವಂತನು ಯಾವಾಗಲೂ ನಮಗೆ ಯಾವುದು ಯೋಗ್ಯವೋ ಅದನ್ನೇ ಕೊಡುತ್ತಿದ್ದರೆ ನಮ್ಮ ಜೀವನವು ಸುಲಲಿತವಾಗಿ ಮುಂದೆ ಸಾಗುತ್ತಿರುತ್ತದೆ. ಆದ್ದರಿಂದ ಭಗವಂತನು ನಮಗೆ ಯಾವುದು ಯೋಗ್ಯವೋ ಅಥವಾ ನಮಗೆ ಯಾವುದು ಯೋಗ್ಯವೆಂದು ಶ್ರೀರಾಮನು ಭಾವಿಸಿರುವನು ಅಥವಾ ನಮ್ಮ ಜೀವನವು ಯಾವ ರೀತಿ ನಡೆಯಬೇಕೆಂದು ಶ್ರೀರಾಮನ ಬಯಕೆ ಇದೆಯೋ, ಶ್ರೀರಾಮನ ಆಶಯವಿದೆಯೋ, ಆ ಶ್ರೀರಾಮನ ಆಶಯಕ್ಕೆ ಜಯವಾಗಲಿ, ಶ್ರೀರಾಮನ ಮಾತೇ ನಡೆಯಲಿ, ಜಗತ್ತಿನ ಎಲ್ಲ ಧರ್ಮಗಳು ಕೂಡ ಭಗವಂತನ ಮಾತೇ ನಡೆಯಲಿ ಎಂಬುದನ್ನು ಅವರವರದೇ ಭಾಷೆಯಲ್ಲಿ ಹೇಳುತ್ತಾರೆ. ಅದೇ ರೀತಿಯಾಗಿ ಶ್ರೀರಾಮನನ್ನು ನಮ್ಮ ಆರಾಧ್ಯ ದೈವವೆಂದುಕೊಂಡರೆ ನಮ್ಮ ಜೀವನದಲ್ಲಿ ಪ್ರತಿಯೊಂದು ವಿಚಾರವು, ಪ್ರತಿಯೊಂದು ಘಟನೆಯು ಶ್ರೀರಾಮನ ಇಚ್ಛೆಯಂತೆ ನಡೆಯಲಿ ಎನ್ನುವುದೇ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಎಂಬುದರ ಮೂಲ ಅರ್ಥ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಕೋಸಲ ದೇಶದ ರಾಜನು, ಪ್ರಶಂಸನೀಯ ಗುಣಗಳಿಗೆ ಸಮುದ್ರನು, ದಶರಥ ಚಕ್ರವರ್ತಿಯ ಮಗನೂ ಆದ ಶ್ರೀರಾಮನಿಗೆ ಮಂಗಳವಾಗಲಿ. ನಮ್ಮ ಬದುಕು ಆ ಮೂಲಕ ಮಂಗಳಕರವಾಗಲಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ. ಇಲ್ಲಿಗೆ ಎಳೆಯರ ರಾಮಾಯಣದ ಈ ಕಥಾನಕವು ಮುಕ್ತಾಯವಾಯಿತು.